ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಗುರುಪೌರ್ಣಮಿಯ ಪ್ರಯುಕ್ತ ಹೊಳಲ್ಕೆರೆ ಶ್ರೀ ಪ್ರಸನ್ನ ಗಣಪತಿ ದೇವಸ್ಥಾನದಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಇಲ್ಲಿನ ಇತಿಹಾಸ ಪ್ರಸಿದ್ಧ ಶ್ರೀ ಪ್ರಸನ್ನ ಗಣಪತಿ ದೇವಸ್ಥಾನದಲ್ಲಿ ಗುರುಪೌರ್ಣಮಿಯ ಪ್ರಯುಕ್ತ ಅಕ್ಷರಾಭ್ಯಾಸ ಕಾರ್ಯಕ್ರಮ ದೇವಸ್ಥಾನದ ಜ್ಯೋತಿಷಿ ರಾಘವೇಂದ್ರ ನಾಯಕ್ರವರ ಉಪಸ್ಥಿತಿಯಲ್ಲಿ ನೆರವೇರಿತು. ಹೊಳಲ್ಕೆರೆಯ ತರಳಬಾಳು ಶಾಲೆಯ ಶಿಕ್ಷಕರ ನೇತೃತ್ವದಲ್ಲಿ ಈ ಶಾಲೆಯ ಮಕ್ಕಳು ತಮ್ಮ ಪೋಷಕರೊಂದಿಗೆ ಇಂದು ನೂತನವಾಗಿ ಅಕ್ಷರಾಭ್ಯಾಸ ಅನುಷ್ಠಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಜ್ಯೋತಿಷಿ ರಾಘವೇಂದ್ರ ನಾಯಕ್ ಮಾರ್ಗದರ್ಶನದಲ್ಲಿ ಅಕ್ಷರಾಭ್ಯಾಸ ಅನುಷ್ಠಾನ ನೆರವೇರಿತು. ಈ ಸಂದರ್ಭದಲ್ಲಿ ಮಾತನಾಡುತ್ತಾ ಅಕ್ಷರಾಭ್ಯಾಸ ಕಾರ್ಯಕ್ರಮದ ಮಹತ್ವವನ್ನು ತಿಳಿಸುತ್ತಾ, ಅಕ್ಷರಾಭ್ಯಾಸವು ಅನಾದಿ ಕಾಲದಿಂದಲೂ ಆಚರಿಸಿಕೊಂಡು ಬರುತ್ತಿರುವ ಒಂದು ಸುಂದರವಾದ ಸಂಪ್ರದಾಯವಾಗಿದೆ. ನಮ್ಮ ಋಷಿಮುನಿಗಳು ಯಾವುದೇ ಮಹತ್ತರವಾದ ಕೆಲಸವನ್ನು ಪ್ರಾರಂಭಿಸಲು ಶುಭ ಮುಹೂರ್ತಗಳನ್ನು ನೀಡಿರುತ್ತಾರೆ. ಅದೇ ರೀತಿ ಆಷಾಢ ಮಾಸದ ಈ ಹುಣ್ಣಿಮೆಗೆ ಅತ್ಯಂತ ಮಹತ್ವವಿದೆ. ಇದೇ ದಿನ ವ್ಯಾಸ ಮಹರ್ಷಿಗಳು ಜನ್ಮವಾಯಿತಾದ್ದರಿಂದ ಇದನ್ನು ವ್ಯಾಸ ಪೌರ್ಣಮಿ ಎಂದು ಸಹ ಕರೆಯಲಾಗುತ್ತದೆ. ಮತ್ತು ಇದೇ ದಿನದಂದು ಗೌತಮ ಬುದ್ಧರು ಉತ್ತರ ಪ್ರದೇಶದ ಸಾರನಾಥದಲ್ಲಿ ತಮ್ಮ ಶಿಷ್ಯಂದಿರಿಗೆ ಪ್ರಥಮವಾಗಿ ಧರ್ಮೋಪದೇಶ ನೀಡಿದರು. ಮತ್ತು ಇದೇ ದಿನ ಶಿವ ಸಪ್ತಋಷಿಗಳಿಗೆ ಯೋಗ ವಿದ್ಯೆಯನ್ನು ಧಾರೆ ಎರೆದು ಆದಿಗುರುಗಳಾದರು. ಮತ್ತು ಕೃಷ್ಣಂ ವಂದೇ ಜಗದ್ಗುರು ಎನ್ನುವಂತೆ ಕೃಷ್ಣನೇ ಜಗದ್ಗುರುವಾಗಿ ಭಗವದ್ಗೀತೆಯನ್ನು ಉಪದೇಶಿಸಿದರು. ಆದ್ದರಿಂದ ಬೇರೆ ದಿನಗಳಿಗಿಂತ ಈ ದಿನ ವಾತಾವರಣದಲ್ಲಿ ಗುರು ಸ್ತೋತ್ರದ ಪ್ರಭಾವ ಸಾವಿರ ಪಟ್ಟು ಅಧಿಕವಾಗಿರುತ್ತದೆ. ಈ ದಿನದಂದು ಅಕ್ಷರಾಭ್ಯಾಸ ಅನುಷ್ಠಾನ ಮಾಡುವುದು ಭದ್ರವಾದ ಅಡಿಪಾಯ ಇದ್ದಂತೆ. ಈ ಅನುಷ್ಠಾನ ಸಹ ಮಗುವಿನ ಶೈಕ್ಷಣಿಕ ಪ್ರಮಾಣದಲ್ಲಿ ಒಂದು ಮುಖ್ಯವಾದ ಘಟ್ಟ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತರಳಬಾಳು ಶಾಲೆಯ ಶಿಕ್ಷಕರೊಂದಿಗೆ ಹಲವಾರು ಮಕ್ಕಳು ತಮ್ಮ ತಮ್ಮ ಪೋಷಕರೊಂದಿಗೆ ಹೊಸ ಹೊಸ ಸಾಂಪ್ರದಾಯಿಕ ಉಡುಗೆ ತೊಟ್ಟು ತುಂಬಾ ಲವಲವಿಕೆಯಿಂದ ಅಕ್ಷರಾಭ್ಯಾಸ ಅನುಷ್ಠಾನ ಮಾಡಿ ನೂತನವಾಗಿ ಶಿಕ್ಷಣ ಜಗತ್ತಿಗೆ ಕಾಲಿಟ್ಟರು. A to Z T V Holalkere.
ನೂತನವಾಗಿ ಅಕ್ಷರಾಭ್ಯಾಸಕ್ಕೆ ಅತ್ಯಂತ ಪ್ರಶಸ್ತವಾದ ಪವಿತ್ರವಾದ ಒಂದು ಸಂದರ್ಭ ಆಗಿರುತ್ತೆ. ನೋಡಿ, ಯಾಕೆ ಯಾಕೆ ಈ ದಿನ ಅಷ್ಟು ಮಹತ್ವವಾಗಿದೆ ನಮಗೆಲ್ಲ ಗೊತ್ತಿರುತ್ತೆ. ಇವತ್ತು ಎಷ್ಟು ಪವಿತ್ರ ಅಂದ್ರೆ ವ್ಯಾಸ ಪೂರ್ಣಿಮೆ ಅಂತಲೂ ಕರಿತೀವಿ ಇದನ್ನ. ವ್ಯಾಸ ಮಹರ್ಷಿಗಳು ಇವತ್ತು ಜನ್ಮ ಆಗಿರ್ತಕ್ಕಂಥ ದಿನನೂ ಹೌದು. ಅಷ್ಟೇ ಅಲ್ಲ, ಆದಿಗುರು, ಆದಿಗುರು ಯಾರು ಹೇಳಿ? ಸಾಕ್ಷಾತ್ ಶಿವ ಪರಮಾತ್ಮ. ಶಿವ ತನ್ನ ಸಪ್ತ ಋಷಿಗಳಿಗೆ ಯೋಗ ವಿದ್ಯೆಯನ್ನ ಧಾರೆ ಎರೆದಿರ್ತಕ್ಕಂಥ ದಿನ ಈ ಆಷಾಢ ಮಾಸದ ಈ ಹುಣ್ಣಿಮೆ. ಅದಕ್ಕೆ ಶಿವನಿಗೆ ಆದಿಗುರು ಅಂತ ಕರೀತಾರೆ. ಅಷ್ಟೇ ಅಲ್ಲ, ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆಯಲ್ಲಿ ಅರ್ಜುನನಿಗೆ ಭಗವದ್ಗೀತೆಯನ್ನ ಉಪ ಉಪದೇಶ ಮಾಡಿ ಈ ಒಂದು ಆಷಾಢ ಪೂರ್ಣಿಮೆ ದಿವಸ ಉಪ ಉಪದೇಶ ಮಾಡಿ ಕೃಷ್ಣಂ ಒಂದೇ ಜಗದ್ಗುರು ಅಂತ ಹೆಸರು ತಗೊಂತಾರೆ ಶ್ರೀಕೃಷ್ಣ. ಮತ್ತೆ ಆ ಗೌತಮ ಬುದ್ಧರು ಗೌತಮ ಬುದ್ಧರು ಉತ್ತರ ಪ್ರದೇಶದ ಸಾರನಾಥದಲ್ಲಿ ತನ್ನ ಶಿಷ್ಯರಿಗೆ ಪ್ರಥಮವಾಗಿ ಧರ್ಮೋಪದೇಶ ನೀಡಿರ್ತಕ್ಕಂಥ ಸಂದರ್ಭ ಇದು. ಆಷಾಢ ಮಾಸದ ಈ ಹುಣ್ಣಿಮೆ, ಗುರು ಪೌರ್ಣಿಮೆ, ಆಯ್ತಾ? ಮತ್ತೆ ವ್ಯಾಸ ಮಹರ್ಷಿಗಳು ಇದೇ ದಿನ ಏನು ನಮ್ಮ ವೇದಗಳಿದಾವೆ, ತನ್ನ ನಾಲ್ಕು ಜನ ಶಿಷ್ಯರಂದ್ರಿಗೆ ಈ ನಾಲ್ಕು ವೇದಗಳ ಬಗ್ಗೆ ಜ್ಞಾನವನ್ನ ಹಂಚಿಕೊಂಡಿರ್ತಕ್ಕಂಥ ದಿನನೂ ಇದೇ ಆಗಿತ್ತು. ಹಾಗಾಗಿ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಈ ಗುರು ಪೌರ್ಣಿಮೆಗೆ ಅತ್ಯಂತ ಪವಿತ್ರವಾದ ಒಂದು ಸಂದರ್ಭ ಆಗಿರುತ್ತೆ. ಈ ದಿನಗಳಲ್ಲಿ ತಮ್ಮ ಮಕ್ಕಳಿಗೆ ಅಕ್ಷರ ಅಭ್ಯಾಸವನ್ನ ಪ್ರಾರಂಭ ಮಾಡೋದ್ರಿಂದ ಮಾತಾ ಸರಸ್ವತಿಯನ್ನ ಆಶೀರ್ವಾದವನ್ನ ಪಡೆಯುವುದರ ಜೊತೆಗೆ ಆ ಮಕ್ಕಳ ಬೆರಳುಗಳನ್ನ, ಕೈಗಳನ್ನ ಬಲಪಡಿಸುತ್ತೆ ಅಂತ ದಾರ್ಶನಿಕರು, ಋಷಿಗಳು ಹೇಳಿರ್ತಾರೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.